ಈ ದಿನದ ದೇವರ ವಾಕ್ಯ ಚೆಫನ್ಯ 3:17. ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು. ಪ್ರಿಯ ದೇವಜನರೇ, ಈ ದಿನದಲ್ಲಿ ನೀವು ಯಾವುದೇ ಒಂದು ಅಪಾಯದಲ್ಲಿ ಇದ್ದೀರಾ? ಗಂಡಾಂತರಗಳು ನಿಮ್ಮನ್ನು ಆವರಿಸಿವೆಯೇ? ಕೇಡುಗಳು ನಿಮಗೆ ಬಹಳವಾಗಿ ಸಂಭವಿಸುತ್ತಾ ಇದೆಯೇ? ಇಂಥ ಪರಿಸ್ಥಿತಿಯಲ್ಲಿ ನಿಮಗೆ ಏನು ಮಾಡಬೇಕು, ಹೇಗೆ ಇವುಗಳಿಂದ ರಕ್ಷಿಸಿಕೊಳ್ಳಬೇಕು ಎಂಬುದಾಗಿ ಮಾರ್ಗಗಳು ನಿಮಗೆ ಕಾಣುತ್ತಿಲ್ಲವೇ? ಚಿಂತಿಸಬೇಡಿ, ಧೈರ್ಯದಿಂದಿರಿ. ಏಕೆಂದರೆ ಯುದ್ಧ ವೀರನಾದ ದೇವರು ನಮಗಿದ್ದಾರೆ. ಆತನು ನಿಮಗೆ ಬಂದಿರುವಂಥ ಎಲ್ಲ ಕೇಡು ಗಂಡಾಂತರಗಳಿಂದ ತಪ್ಪಿಸಿ ನಿಮ್ಮನ್ನು ಕಾಯ್ದು ಕಾಪಾಡಲು ಶಕ್ತರಾಗಿದ್ದಾರೆ. ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಮೋಶೆ ಇಸ್ರಾಯೇಲರನ್ನು ನಡೆಸಿಕೊಂಡು ಹೋಗುವಂಥ ಸಮಯದಲ್ಲಿ ಎಷ್ಟೋ ಜನರು ಅವರಿಗೆ ವಿರೋಧವಾಗಿ ಬಂದಾಗ ದೇವರು ತಾನೇ ಮುಂದೆ ನಿಂತುಕೊಂಡು ಅವರಿಗೆ ಎಲ್ಲ ಕೇಡು ಗಂಡಾಂತರಗಳಿಂದ ಪಾರು ಮಾಡಿ ನಡೆಸಿದ್ದಾರೆ. ಎಷ್ಟೋ ಜನರು ಯುದ್ಧಕ್ಕೆ ಬಂದಿರುವಂಥ ಸಮಯದಲ್ಲಿ ದೇವರೇ ಅವರ ಮುಂದೆ ಹೋಗಿ ಯುದ್ಧ ಮಾಡಿ ಇಸ್ರಾಯೇಲರನ್ನು ಜಯಶಾಲಿಗಳನ್ನಾಗಿ ಮಾಡಿದ್ದಾರೆ. ಕೆಂಪು ಸಮುದ್ರವೇ ಅಡ್ಡ ಬಂದಾಗಲೂ ಅದನ್ನು ಇಬ್ಬಾಗ ಮಾಡಿ ಕೆಂಪು ಸಮುದ್ರದಲ್ಲಿ ಮಾರ್ಗವನ್ನು ಮಾಡಿದ್ದಾರೆ. ಅವರಿಗೆ ಅನೇಕ ವಿಷಸರ್ಪಗಳು, ಜಲಜಂತುಗಳು ಇವೆಲ್ಲವುಗಳಿಂದ ಆತನು ಕಾಯ್ದು ಕಾಪಾಡಿದ್ದಾನೆ. ಯಾವ ಕೇಡು ಅವರಿಗೆ ಸಂಭವಿಸಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರು ದೇವರನ್ನೇ ದೃಷ್ಟಿಸಿದರು. ದೇವರು ಅವರಿಗೆ ಎಲ್ಲ ಕೇಡು ಗಂಡಾಂತರಗಳಿಂದ ಬಿಡುಗಡೆ ನೀಡಿದರು. ಅದೇ ವಿಧದಲ್ಲಿ ಈ ದಿನದಲ್ಲಿ ನಿನಗೆ ಕೇಡುಗಳು ಗಂಡಾಂತರಗಳು ಸಂಭವಿಸುವಂಥ ಸಮಯದಲ್ಲಿ ನೀನು ಇತರರನ್ನು ನೋಡದೆ ದೇವರನ್ನು ದೃಷ್ಟಿಸು. ದೇವರನ್ನು ದೃಷ್ಟಿಸುವಾಗ ನಿನಗೆ ಮಾರ್ಗಗಳು ತೆರೆಯಲ್ಪಡುವುದು. ಕೆಂಪು ಸಮುದ್ರದಲ್ಲಿ ಮಾರ್ಗವನ್ನು ಉಂಟು ಮಾಡಿರುವಂಥ ದೇವರು ಅಪಾಯದಲ್ಲಿ, ಗಂಡಾಂತರದ ಪರಿಸ್ಥಿತಿಯಲ್ಲಿ ಆತನು ನಿನಗೂ ಮಾರ್ಗಗಳನ್ನು ಉಂಟು ಮಾಡಿ ನಿನ್ನನ್ನು ಅದ್ಭುತವಾಗಿ ನಡೆಸಶಕ್ತ ದೇವರಾಗಿದ್ದಾರೆ. ಹಾಗಾದರೆ ಈ ವಾಕ್ಯವನ್ನು ನೀನು ನಂಬುವುದಾದರೆ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡುವೆಯಾ? ಅದ್ಭುತಗಳನ್ನು ಮಾಡುವಂಥ ಅದ್ಭುತ ಸ್ವರೂಪನಾದಂಥ ದೇವರೇ, ಅಪ್ಪ ಸ್ವಾಮಿ, ಬೆಳಗಿನ ಜಾವದಲ್ಲಿ ಸ್ವಾಮಿ ಕರ್ತರೆ, ಅಯ್ಯೋ ಎಷ್ಟು ಅಪಾಯಗಳು ಕೇಡುಗಳು ನನ್ನ ಜೀವಿತದಲ್ಲಿ ಇದೆ ಎಂಬುದಾಗಿ ಕುಗ್ಗಿ ಹೋಗಿರುವಂಥ ಮಕ್ಕಳಿಗೆ ಅಪ್ಪ ನೀವೇ ಅಪ್ಪ ಧೈರ್ಯವಾಗಿದ್ದುಕೊಂಡು ನಾನು ನಿಮ್ಮ ಮಧ್ಯದಲ್ಲಿ ಇದ್ದೇನೆ, ಯುದ್ಧ ಶೂರನಾಗಿ ನಾನು ಎಲ್ಲವನ್ನು ನಿಮಗೆ ಜಯವನ್ನು ಅನುಗ್ರಹಿಸಿಕೊಡುತ್ತೇನೆ ಎಂಬುದಾಗಿ ಅಪ್ಪ ಅವರಿಗೆ ವಾಗ್ದಾನ ಮಾಡು ಸ್ವಾಮಿ. ಹೌದು ರಾಜ, ನೀನು ಅವರ ಮಧ್ಯದಲ್ಲಿ ಬಾ ಸ್ವಾಮಿ, ಅದ್ಭುತವನ್ನು ಮಾಡಪ್ಪ. ಜನರು ನಾನಿರ್ತೇನೆ ಎಂಬುದಾಗಿ ಒಂದು ದಿನ ಕೈ ಬಿಟ್ಟು ಹೋಗುತ್ತಾರಪ್ಪ. ಆದರೆ ನೀನು ಯಾವಾಗಲೂ ಅಪ್ಪ ಕರ್ತನೆ, ಕರೆದ ತಕ್ಷಣವೇ ನಮ್ಮ ಮಧ್ಯದಲ್ಲಿ ಇರುವಂಥ ದೇವರಾಗಿದ್ರಿ ಸ್ವಾಮಿ. ಅಪ್ಪ, ಅದ್ಭುತ ಮಾಡಪ್ಪ ತಂದೆ, ಇವರ ಕಣ್ಣೀರುಗಳನ್ನು ಒರೆಸು ನನ್ನ ರಾಜನೇ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.